ಶ್ರೀ ಗುರುಭ್ಯೋಂ ನಮಃ. ಸ್ನೇಹಿತರೆ ನಮಸ್ಕಾರ. ಕಳೆದ ವಿಡಿಯೋದಲ್ಲಿ ಕಾಳಸರ್ಪದೋಷ ಅಂದ್ರೇನು ಹಾಗೂ ಹನ್ನೆರಡು ರೀತಿಯ ಕಾಳಸರ್ಪ ದೋಷಗಳು ಮನುಷ್ಯನನ್ನು ಬಾಧಿಸ್ತವೆ ಅನ್ನೋದನ್ನು ತಿಳ್ಕೊಂಡಿದ್ವಿ. ಈಗ ಈ ವಿಡಿಯೋದಲ್ಲಿ ಆ ಹನ್ನೆರಡು ರೀತಿಯ ಕಾಳಸರ್ಪ ದೋಷಗಳು ಹೇಗೆ ಮನುಷ್ಯನಿಗೆ ತೊಂದರೆಯನ್ನು, ಯೋಗವನ್ನು ಹಾಗೂ ದೋಷವನ್ನು ಉಂಟು ಮಾಡ್ತವೆ ಅನ್ನೋದನ್ನು ನೋಡ್ತಾ ಹೋಗೋಣ. ಕಾಳಸರ್ಪ ದೋಷವನ್ನು ನಿರ್ಧರಿಸೋದು ರಾಹು ಮತ್ತು ಕೇತುಗಳ ಒಂದು ರಾಹು ಮತ್ತು ಕೇತು ಉಳಿದ ಗ್ರಹಗಳನ್ನ ಬಂದಿ ಮಾಡಿದ್ದಾಗ ಅಂತ ನಾನು ಈಗಾಗಲೇ ಕಳೆದ ವಿಡಿಯೋದಲ್ಲಿ ಹೇಳಿದೆ. ಹಾಗೂ ರಾಹು ಮತ್ತು ಕೇತುಗಳು ಎಷ್ಟು ಡಿಗ್ರಿಯಲ್ಲಿದ್ದಾರೆ ಅನ್ನೋದನ್ನು ನೋಡ್ಕೋಬೇಕಾಗುತ್ತೆ. ಹಾಗೂ I R I R astrology predictions ಸಹ ಇದರಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ತಕ್ಷಣ ಕಾಳಸರ್ಪ ದೋಷ ಇದೆ ಅಂತ ನಿರ್ಧಾರಕ್ಕೆ ಬರಬಾರ್ದು. ಅದರಲ್ಲಿ ಸ್ವಲ್ಪ ಕೂಲಂಕುಷವಾಗಿ ಸೊ ಡಿಗ್ರಿ ವೈಸ್ ಎಲ್ಲ ನೋಡಿಕೊಂಡು ನಿರ್ಧಾರ ಮಾಡೋದು ಜ್ಯೋತಿಷಿಗಳು ಇದನ್ನು ಖಂಡಿತವಾಗಿ ಮಾಡಲೇಬೇಕಾದಂಥ ಒಂದು ಪ್ರಮುಖವಾದಂಥ ಕೆಲಸ. ಸೊ ಕಾಳಸರ್ಪ ದೋಷ ಬರೀ ಕೆಟ್ಟದಷ್ಟೇ ಮಾಡುತ್ತೆ ಅಂತ ಅಲ್ಲ, ಕಾಳಸರ್ಪ ದೋಷದಲ್ಲಿ ಹೆಚ್ಚು ಉನ್ನತಾಧಿಕಾರಕ್ಕೆ ಅಥವಾ ಪೊಲಿಟಿಕಲ್ಲಿ ತುಂಬ ಬೆಳೆದಿರೋದಂಥ ಉದಾಹರಣೆಗಳನ್ನು ಎಷ್ಟು ಎಷ್ಟು ನೋಡಿದ್ದೇವೆ. ಸೊ ಕಾಳಸರ್ಪ ದೋಷದಲ್ಲಿ ಎಷ್ಟೋ ಆಟಗಾರರು ಸಹ ತುಂಬ ಒಂದು ಆ ಯೋಗದಿಂದ ಮಿಂಚಿರುವಂತಹ ಕೆಲವು ಉದಾಹರಣೆಗಳು ಸಹ ಎಷ್ಟೋ ನೋಡಿದ್ದೇವೆ. ಸೊ ಲಗ್ನದಲ್ಲಿ ನಾನೀಗಾಗಲೇ ಹೇಳಿದೆ, ಲಗ್ನದಲ್ಲಿ ರಾಹು ಇದ್ದು ಆ ಸಪ್ತಮ ಸ್ಥಾನದಲ್ಲಿ ಕೇತು ಇದ್ದಾಗ ಅದನ್ನು ಅನಂತ ಕಾಳಸರ್ಪದೋಷ ಅಂತ ಹೇಳ್ತೀವಿ ಅಂತ ಹೇಳ್ದಲ್ಲ. ಸೊ ಆ ಇದ್ದ ಆ ಒಂದು ಕಾಳಸರ್ಪ ದೋಷದಿಂದ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಅನಾರೋಗ್ಯದಿಂದ ಹೆಚ್ಚು ಬಳಲ್ತಾರೆ. ಸೊ ಆ ಒಂದು ಕಾಳಸರ್ಪ ಅನಂತ ಕಾಳಸರ್ಪ ದೋಷ ಇದ್ದರೆ ಲಗ್ನದಲ್ಲಿ ರಾಹು ಇದ್ದು ಸಪ್ತಮದಲ್ಲಿ ಕೇತು ಇದ್ದು ಉಳಿದ ಗ್ರಹಗಳನ್ನ ಬಂದಿ ಮಾಡಿದ್ದಾಗ ದೈಹಿಕವಾಗಿ ಮತ್ತು ಮಾನಸಿಕ ಮೆಂಟಲ್ ಮೆಂಟಲ್ ಸ್ಟೆಬಿಲಿಟಿ ಅನ್ನೋದು ಅವ್ರಿಗೆ ಇರೋದಿಲ್ಲ. ಹೆಚ್ಚು ಅನಾರೋಗ್ಯದಿಂದ ಇದು ಮಾಡ್ತಾರೆ ಮತ್ತು ನರು ನರುವಿಗೆ ಸಂಬಂಧಪಟ್ಟಂತಹ ಕಾಯಿಲೆಗಳಿಂದ ವಿಪರೀತವಾಗಿ ಬಳಲ್ತಾ ಇರ್ತಾರೆ. ಸೊ ಇದು ಒಂದು ಅನಂತ ಕಾಳಸರ್ಪ ದೋಷದಿಂದ ಉಂಟಾಗುವಂತಹ ತೊಂದರೆ. ಸೊ ಎರಡನೇ ಮನೆಯಲ್ಲಿ ರಾಹು ಇದ್ದು, ಲಗ್ನದಿಂದ ಎರಡನೇ ಮನೆಯಲ್ಲಿ ರಾಹು ಇದ್ದು ಅಷ್ಟಮದಲ್ಲಿ ಕೇತು ಇದ್ದಾಗ ಸಾಂಸಾರಿಕ ಸುಖ ಅನ್ನೋದು ಅವರು ಪಡ್ಕೊಂಡು ಬಂದಿರೋಲ್ಲ. ಅವರು ಹುಡುಕ್ತಾ ಇರ್ತಾರೆ, ಸಾಂಸಾರಿಕ ಸುಖವನ್ನು ಹುಡುಕ್ತಾ ಇರ್ತಾರೆ ಅಥವಾ ಕುಟುಂಬದಿಂದ ದೂರವಾಗಿ ವಾಸ ಮಾಡ್ತಾ ಇರ್ತಾರೆ. ಹಾಗೂ ಸ್ವಲ್ಪ ಹಣಕಾಸು ತೊಂದರೆ ಅವ್ರನ್ನ ವಿಪರೀತ ಕಾಡುವಂಥದ್ದು. ಸೊ ಇದಿಷ್ಟು ಕುಳಿಕ ಕಾಳ ಕುಳಿಕ ಕಾಳಸರ್ಪ ದೋಷದಿಂದ ಆಗುವಂತಹ ತೊಂದರೆ. ಸೊ ಮೂರನೇದು ವಾಸುಕಿ ಕಾಳಸರ್ಪದೋಷ ಅಂತಲ್ಲ ಪ ಕಳೆದ ವಿಡಿಯೋದಲ್ಲಿ ಹೇಳಿದೆ. ಸೊ ಲಗ್ನದಿಂದ ಮೂರನೇ ಮನೇಲಿ ರಾಹು ಇದ್ದು ಅಲ್ಲಿಂದ ಒಂಬತ್ತನೇ ಮನೆಯಲ್ಲಿ ನವಮ ಸ್ಥಾನದಲ್ಲಿ ಕೇತು ಇದ್ದಾಗ ಉದ್ಯೋಗದಲ್ಲಿ ತುಂಬ ತೊಂದರೆಯನ್ನು ಅನುಭವಿಸ್ತಾರೆ. ಉದ್ಯೋಗದಲ್ಲಿ ತೊಂದರೆ, ಸ್ಥಾ ಸ್ಥಾನ ಬದಲಾವಣೆ ಮಾಡ್ತಾ ಇರ್ತಾರೆ. ಅವ್ರು ಹೆಚ್ಚು ಒಂದು ಕಡೆ ಸ್ಟೇಬಲ್ ಆಗಿ ನಿಂತ್ಕೊಳ್ಳಿಕ್ಕೆ ಅವ್ರಿಗೆ ಆಗಲ್ಲ. ಕುಟುಂಬ ಕುಟುಂಬದಲ್ಲಿ ದೂರ ಇದ್ದಷ್ಟು ಅವರಿಗೆ ಅಭಿವೃದ್ಧಿ ಹೆಚ್ಚಾಗ್ತಾ ಬರುತ್ತೆ. ಕುಟುಂಬದಲ್ಲಿ ಇದ್ದಷ್ಟು ಅವರಿಗೆ ಕಿರಿಕಿರಿ, ಅವ್ರು ಯಾವುದೇ ಇದಕ್ಕೆ ಹೊಂದ್ಕೊಳ್ಳೋದಕ್ಕೆ ಆಗಲ್ಲ. ಮತ್ತು ಈ ದಾಯಾದಿ ಕಲಹ ಹೆಚ್ಚಾಗಿರುತ್ತೆ ಅವರಲ್ಲಿ. ಮತ್ತು ಶತ್ರುಕಾಟ ಶತ್ರುಕಾಟ ಅವ್ರಿಗೆ ಹೆಚ್ಚಾಗಿ ಶತ್ರುಗಳು ಉಟ್ಕೋತಾ ಇರ್ತಾರೆ. ಅಂದರೆ ದಾಯಾದಿಗಳೇ ಅಣ್ಣ ತಮ್ಮದಿರೇ ಅವ್ರಿಗೆ ಶತ್ರುಗಳನ್ನಾಗಿ ಪರಿಣಮಿಸ್ತಾ ಇರ್ತಾರೆ. ಸೊ ಇದು ಒಂದು ತೊಂದರೆ ಅಂತ ಹೇಳ್ತೀನಿ. ಮೂರನೇ ಅಂದರೆ ವಾಸುಕಿ ಕಾಳಸರ್ಪ ದೋಷದಿಂದ ಉಂಟಾಗುವಂಥದ್ದು. ಹಾಗೂ ನಾಲ್ಕನೇ ಮನೆ ಕಾಳ ರಾಹು ಇದ್ದು, ಲಗ್ನದಿಂದ ನಾಲ್ಕನೇ ಮನೆ ರಾಹು ಇದ್ದು ಹತ್ತನೇ ಮನೆಯಲ್ಲಿ ಕೇತು ಇದ್ದಾಗ ಅದನ್ನು ಏನಂತ ಶಂಕನಾದ ಕಾಳಸರ್ಪ ದೋಷ ಅಂತ ಹೇಳ್ತಾರೆ. ಸೊ ಅದು ಬಿಸ್ನೆಸ್ ಏನಾದರೂ ಮಾಡ್ತಾರೆ ಅಂದರೆ ಬಿಸ್ನೆಸ್ ಅಂತವ್ರಿಗೆ ಆಗ್ಬರಲ್ಲ, ತೊಂದರೆ ಮಾಡ್ಕೋತಾರೆ, ಹೆಸರು ಕೆಡಿಸ್ಕೋತಾರೆ, ಹೆಸರು ಹಾಳಾಗುವಂಥದ್ದು. ಆ ಫಾರ್ಚೂನ್ ಅಂತ ಏನಿರುತ್ತೆ ಅದು ಇರಲ್ಲ ಅವ್ರಿಗೆ, ಅಂದರೆ ಈ ಒಂದು ಒಂದು ಅದೃಷ್ಟ ಅಂತ ಏನು ಕರೀತಾರೆ ಅದು ಇರೋದಿಲ್ಲ. ಜಾಬ್ ಅನ್ನೋದು ಅವರಿಗೆ ಸಿಗೋದಿಲ್ಲ, ಸ್ಟೇಬಲ್ ಇರಲ್ಲ ಜಾಬು. ಹಾಗೂ ಹೆಸರು ಏನು ಹೆಸರು ಇರುತ್ತೋ ಅದನ್ನು ಕೆಡಿಸ್ಕೊಳ್ಳೋ ಅಂಥ ಒಂದು ಪ್ರಸಂಗಗಳು ಹೆಚ್ಚಾಗಿ ಕಂಡುಬರುತ್ತೆ. ಹಾಗೂ ಐದನೇ ಮನೆಯಲ್ಲಿ, ಲಗ್ನದಿಂದ ಐದನೇ ಮನೆಯಲ್ಲಿ ರಾಹು ಇದ್ದು ಹನ್ನೊಂದನೇ ಮನೆಯಲ್ಲಿ ಕೇತು ಇದ್ದಾಗ ಅದನ್ನು ಪದ್ಮಕಾಳ ಸರ್ಪದೋಷ ಅಂತ ಹೇಳ್ತಾರೆ. ಸಾರಿ, ನಾನು ಲಾಸ್ಟ್ ವಿಡಿಯೋದಲ್ಲಿ ಪದ್ಮಕಾಳ ಸರ್ಪದೋಷವನ್ನು ಏಳನೇ ಮನೆ ಅಂತ ಹೇಳ್ಬಿಟ್ಟೆ, ತಪ್ಪಾಗಿ ಕ್ಷಮಿಸಿ. ಅದು ಐದನೇ ಮನೆಯಲ್ಲಿ ಇದ್ದಾಗ, ರಾಹು ಐದನೇ ಮನೆಯಲ್ಲಿದ್ದಾಗ ಕೇತು ಹನ್ನೊಂದನೇ ಮನೆಯಲ್ಲಿದ್ದಾಗ ಅದನ್ನು ಪದ್ಮಕಾಳ ಸರ್ಪದೋಷ ಅಂತ ಹೇಳ್ತಾರೆ. ಸಂತಾನದಲ್ಲಿ ತೊಂದರೆ, ಸಂತಾನದಿಂದ ತೊಂದರೆ, ಮಕ್ಕಳಾಗಿದ್ದರೆ ಮಕ್ಕಳಿಂದ ಹೆಚ್ಚು ಕೆಟ್ಟ ಹೆಸರು, ಅಥವಾ ಮಕ್ಕಳಿಂದ ಏನೋ ಒಂದು ಮಕ್ಕಳ ವಿಯೋಗ ಆಗ್ಬೋದು, ಬೇಗ ಒಂದು ಶೋಕ ತಂದೆ ತಾಯಿಗಳಿಗೆ ಸಿಗಬಹುದು, ಅಥವಾ ಮಕ್ಕಳಾಗಲಿಕ್ಕೆ ತುಂಬ ಸರ್ಕಸ್ ಮಾಡುವಂಥದ್ದು, ಅಥವಾ ತುಂಬ ವ್ರತ ಪೂಜೆ ಪುನಸ್ಕಾರ ಟ್ರೀಟ್ಮೆಂಟು ಎಲ್ಲ ಮಾಡ್ಕೋತಾ ಇದ್ದೀವಿ, ಯಾವುದೇ ಮಕ್ಕಳಾಗ್ತಿಲ್ಲ because of ಕಾಳಸರ್ಪ ಐದನೇ ಮನೇಲಿ ರಾಹು ಅಥವಾ ಕೇತು ಇದ್ದಾಗ ಈ ಒಂದು ಯೋಗ ಪಡೆದೇ ತೀರ್ತಾರೆ. ಮತ್ತು ಆರನೇ ಮನೆಯಲ್ಲಿ ರಾಹು ಇದ್ದು ಹನ್ನೆರಡನೇ ಮನೆಯಲ್ಲಿ ಕೇತು ಇದ್ದಾಗ ಅದು ಮದುವೆ ಜೀವನ ತುಂಬ ಕಷ್ಟ ಹಾಗೂ ರೋಗಗಳು ತುಂಬ ದೀರ್ಘಕಾಲದ ರೋಗಗಳಿಂದ ಬಳಲ್ತಾ ಇರ್ತಾರೆ. ಹೆಲ್ತ್ ಬಗ್ಗೆ ಕಾಳಜಿ ಇರಬೇಕು ಅವರಿಗೆ. ಹಾಗೂ ಅವರು ದೀರ್ಘ ಅದೇ ಹೇಳ್ದಂಗೆ ತುಂಬ ದಿನಗಳ ದೀರ್ಘಕಾಲಿಕ ಕಾಯಿಲೆಗಳಿಂದ ಬಳಲ್ತಾರೆ. ಮದುವೆ ಜೀವನ ಸಸ್ಟೈನ್ ಆಗಲಿಕ್ಕೆ ತೊಂದರೆ, ವಿಪರೀತ ತೊಂದರೆ ಅಂತ ಹೇಳ್ತೀನಿ. ಹಾಗೂ ಏಳನೇ ಮನೆ ಏಳನೇ ಮನೆ ರಾಹು ಇದ್ದು ಹನ್ನೆರಡನೇ ಮನೆ ಏಳನೇ ಮನೆಯಲ್ಲಿ ರಾಹು ರಾಹು ಇದ್ದು ಲಗ್ನದಲ್ಲಿ ಕೇತು ಬಂದಾಗ, ಅಂದರೆ ಒಂದನೇ ಒಂದನೇ ಮನೆಯಲ್ಲಿ ಕೇತು ಬಂದಾಗ ಏಳನೇ ಮನೆಯಲ್ಲಿ ರಾಹು ಇದ್ದಾಗ ಸೈಂಟಿಸ್ಟ್ ಆಗುವಂಥ ಯೋಗ ಸಿಗುತ್ತೆ ಅವ್ರಿಗೆ. ಅಂಥವ್ರು ಸ್ವಲ್ಪ ತಲೆ ಜಾಸ್ತಿ, ತುಂಬ ಯೋಚನೆ ಯೋಚನಾ ಶಕ್ತಿ ಜಾಸ್ತಿ ಇರುತ್ತೆ, ಸೈಂಟಿಸ್ಟ್ ಆಗುವಂಥ ಯೋಗ ಇರುತ್ತೆ. ಹಾಗೂ ಮ್ಯಾರಿಡ್ ಲೈಫ್ ಅಗೈನ್, ಮದುವೆ ಜೀವನ ಅಷ್ಟೊಂದೇನು ಸುಖಕರವಾಗಿರೋದಿಲ್ಲ. ಅಫಿಷಿಯಲಿ ಡಿವೋರ್ಸ್ ಮಾಡ್ಕೊಂಡ್ಬಿಡ್ತಾರೆ ಇಂಥವ್ರು. ಹೌದು, ಶೋರಾಗಿ ಅಫಿಷಿಯಲಿ ಡಿವೋರ್ಸ್ ಮಾಡ್ಕೊಂಡ್ಬಿಡ್ತಾರೆ. ಆ ಮ್ಯಾರೇಜ್ದು ಅದು ಹೊಂದಾಣಿಕೆನೇ ಬರಲಿ ಬರೋದಿಲ್ಲ. ಸೊ ಮ್ಯಾರೇಜ್ದು ಹೊಂದಾಣಿಕೆ ಬರಲಿಲ್ಲ ಅಂದಾಗ ಏನು ಮಾಡ್ಕೋಬೇಕು ಅಂದಾಗ, ಅಂಥ ಒಂದು ಜಾತಕ ಇರುವಂಥ ಹುಡುಗಿನೇ ಮೈನಸ್ ಕರ್ಕೊಂಬಂದು ಮೈನಸ್ ಮೈನಸ್ ಸೇರಿಸಿ ಪ್ಲಸ್ ಮಾಡುವಂಥದ್ದು ಒಂದು ಇದೆ. ಅಷ್ಟಮದಲ್ಲಿ ಅಷ್ಟಮದಲ್ಲಿರುವಂತಹ ಕಾಳಸರ್ಪ, ಅಷ್ಟಮದಲ್ಲಿ ರಾಹು ಇದ್ದು ಲಗ್ನದಿಂದ ಎರಡನೇ ಮನೆಯಲ್ಲಿ ಕೇತು ಇದ್ದಾಗ, ಯಾಕಂದರೆ ಅವರು ಅಪೋಸಿಟ್ ಬರ್ತಾ ಇರ್ತಾರೆ. ಸೊ ಹಂಗಾಗಿ ಲಗ್ನದಿಂದ ಎರಡನೇ ಮನೆ ಕೇತು ಬಂದಾಗ ಅಷ್ಟಮಕ್ಕೆ ರಾಹು ಹೋಗಿರ್ತಾರೆ. ಸೊ ಅದು ಕಾರ್ಕೋಟಕ ಕಾಳಸರ್ಪ ಅಂತ ಏನು ಕರೀತಾರೆ, ಅದರಿಂದ ಏನಾಗುತ್ತೆ ಅಂದರೆ ಅನಿರೀಕ್ಷಿತವಾದಂತಹ ಡೆತ್ ಬಂದ್ಬಿಡುತ್ತೆ. ಸೊ ಅದು ಮತ್ತು ಸ್ನೇಹದ ಸ್ನೇಹಗಳು ಚೆನ್ನಾಗಿರಲ್ಲ, ಅವ್ರಿಗೆ ಒಳ್ಳೆ ಫ್ರೆಂಡ್ಶಿಪ್ ಇರಲ್ಲ, ಫ್ರೆಂಡ್ ಸರ್ಕಲ್ ಇರಲ್ಲ, ಅತಿಯಾದ ಮಾತಾಡ್ತಾರೆ. ಅದನ್ನ ಒಳ್ಳೆ ರೀತಿ ಉಪಯೋಗಿಸ್ಕೊಂಡ್ರೆ ಪರವಾಗಿಲ್ಲ. ಮತ್ತು ಒಳ್ಳೆ ಎಜುಕೇಷನ್ ಮಾಡ್ತಾರೆ ಇಂಥವ್ರು. ಹಾಗೂ ಅಷ್ಟು ಅದೇ ಅಪಮೃತ್ಯು ಬರೋದು ಒಂದು ತೊಂದರೆ ಅಂತ ಹೇಳ್ಬೋದು. ಮತ್ತು ನವಮ ಸ್ಥಾನದಲ್ಲಿ ಒಂಬತ್ತನೇ ಮನೆಯಲ್ಲಿ ರಾಹು ಬಂದು ಮೂರನೇ ಮನೆಯಲ್ಲಿ ಕೇತು ಬಂದಾಗ ಏನಾಗುತ್ತೆ, ಸುಳ್ಳು ಬಾಯಿ ಬಿಟ್ಟರೆ ಸುಳ್ಳು ಹೇಳ್ತಿರ್ತಾರೆ. ಹಾಗೂ ಇವರು ಸುಳ್ಳಿಂದನೇ ಜೀವನ ಕಟ್ಕೋತಾ ಇರ್ತಾರೆ. ಸುಳ್ಳು ಹೇಳಿ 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 ಒಂದೇನೇನು ಜನಗಳಿಗೆ ಮೋಸ ಮಾಡೋದು ಈ ಥರ ತುಂಬ ತುಂಬ ಇರುತ್ತೆ. ಮತ್ತು ಸಂಸಾರಕ್ಕೆ ತುಂಬ ತೊಂದರೆ, ಮ್ಯಾರಿಡ್ ಲೈಫ್ ಅಷ್ಟೊಂದು ಹೇಳ್ಕೊಳ್ಳೋಂಥ ಇರಲ್ಲ. ಮತ್ತು ಭಾಗ್ಯಸ್ಥಾನದಲ್ಲಿ ಕೂತ್ಕೊಂಡಿದ್ದಾಗ ರಾಹು ಭಾಗ್ಯಗಳು ಯಾವುದು ಸಿಗೋಲ್ಲ ಅಂತ ಹೇಳ್ತೀನಿ. ಮತ್ತು ಫ್ಯಾಮಿಲಿಗೆ ಅವರಿಂದ ತೊಂದರೆ ಆಗುತ್ತೆ, ಫ್ಯಾಮಿಲಿ ಲೈಫ್ ಅವರಿಗೆ ಚೆನ್ನಾಗಿರಲ್ಲ, ಫ್ಯಾಮಿಲಿಗೆ ಅವರಿಂದ ತೊಂದರೆ ಆಗ್ತಾ ಇರುತ್ತೆ, ಅವರಿಂದ ಕೆಟ್ಟ ಹೆಸರು ಬರ್ತಾ ಇರುತ್ತೆ. ಸೊ ಕೆಲವೊಂದೊಂದು ಸಲ ಏನಾದರೂ ರಾಜಕೀಯವಾಗಿ ಏನಾದರೂ ಹೆಸರು ಮಾಡ್ತಾರೆ ಅಂದರೆ ಇಂಥವ್ರು ಮಾಡ್ತಾರೆ. ಹೆಚ್ಚು ಧೈರ್ಯ ಇರುತ್ತೆ, ಗಲಾಟೆ ಮಾಡ್ತಾ ಇರ್ತಾರೆ, ಎಲ್ಲೋದ್ರೂ ಕಿರಿಕ್ ಮಾಡ್ಕೊಂಡು ಬರ್ತಾರೆ, ಎಲ್ಲೋದ್ರೂ ಗಲಾಟೆ ಮಾಡ್ಕೊಂಡು ಬರ್ತಾ ಇರ್ತಾರೆ. ರಾಜಕೀಯವಾಗಿ ಏನಾದರೂ ಬೆಳವಣಿಗೆ ಸಾಧಿಸ್ತಾರೆ ಅಂದರೆ ಇಂಥವ್ರು ಸಾಧಿಸುವಂಥ ಯೋಗ ಉಂಟಾದರೆ ಆಗಬಹುದು. ಹಾಗೂ ಹತ್ತನೇ ಮನೆಯಲ್ಲಿ ರಾಹು ಬಂದು ನಾಲ್ಕನೇ ಮನೆಯಲ್ಲಿ ಕೇತು ಬಂದಾಗ ಇವ್ರಿಗೆ ಫ್ಯಾಮಿಲಿ ಅನ್ನೋದೊಂದು ಸಂತಾನ ಬಂದು ಸಂತ ಫ್ಯಾಮಿಲಿ ಒಂದು ಮಕ್ಕಳು ಮರಿ ತಾಯಿ ತಂದೆ ಈ ಒಂದು ಕುಟುಂಬನ ಸ್ವಲ್ಪ ಜೋಡಣೆ ಮಾಡ್ಕೊಳ್ಳೋಕ್ಕೆ ತೊಂದರೆ ಆಗ್ತಾ ಇರುತ್ತೆ. ಒಂದು ಕುಟುಂಬದ ಸಂತೋಷವನ್ನು ಪಡೆಯೋದಕ್ಕೆ ಆ ಫಾರ್ಚೂನ್ ಎಗೇನ್ ಅದೇನು ಹೇಳಿದೆ ಅದು ತ ಮಾಡ್ಕೊಳ್ಳೋದಕ್ಕೆ ತೊಂದರೆ ಆಗ್ತಾ ಇರುತ್ತೆ. ಪೊಲಿಟಿಕಲ್ಲಿ ಇವರು ಅವ್ರನ್ನವರು ಡೆಡಿಕೇಟಾಗಿ ಇಟ್ಕೊಂಡ್ರೆ ಉತ್ತಮವಾದಂಥ ಸ್ಥಾನಕ್ಕೆ ಬೆಳೀತಾರೆ. ಹಾಗೂ ಹನ್ನೊಂದನೇ ಮನೆಯಲ್ಲಿ ರಾಹು ಇದ್ದು ಐದನೇ ಮನೆಯಲ್ಲಿ ಕೇತು ಬಂದಾಗ ಅದನ್ನು ವಿಷಕ್ತ ಕಾಳಸರ್ಪ ದೋಷ ಅಂತ ಏನು ಕರೀತಾರೆ. ಸೊ ಅದು ಮಕ್ಕಳ ಮಕ್ಕಳ ಫಲ ಇಲ್ಲದೆ ಇರೋ ರೀತಿ ಮಾಡೋದು. ಕೇತು ರಾಹು they are ಅದು ಅವರು ಇಬ್ಬರು ಒಂದೇ. ಮೋಕ್ಷಕಾರಕನಾದಂತಹ ಕೇತು ಏನಾದರೂ ಬಂದು ಐದನೇ ಮನೇಲಿ ಕೂತ್ಕೊಂಡು ರಾಹು ಬಂದು ಹನ್ನೊಂದನೇ ಮನೇಲಿ ಕೂತ್ಕೊಂಡ್ರೆ ಮಕ್ಕಳಾಗೋದಕ್ಕೆ ತೊಂದರೆ, ಮಕ್ಕಳಿಂದ ಅಪಮಾನ, ಮಕ್ಕಳಿಂದ ತಂದೆ ತಾಯಿಗೆ ಮಾನ ಮರ್ಯಾದೆ ಹೋಯಿತು, ಸೊ ಅವ್ರೇನೋ ಮಾಡ್ಕೊಂಡು ಹೋದರು, ಈ ಥರ ಆಗುತ್ತೆ. ಅಥವಾ ಮಕ್ಕಳು ತಂದೆ ತಾಯಿನ ಬೀದಿಲಿ ಹರಾಜು ಹಾಕುವಂಥದ್ದು, ಅವ್ರಿಗೆ ಕೊನೆಗಾಲದಲ್ಲಿ ಆಗದೇ ಇರುವಂಥದ್ದು, ಅವರನ್ನು ಕಂಡ್ರೆ ದ್ವೇಷಿಸೋದು, ಇದೆಲ್ಲದೂ ಸಹ ಈ ಒಂದು ಕಾಂಬಿನೇಷನಲ್ಲಿ ಆಗುವಂಥದ್ದು. ಇದೆಲ್ಲದಕ್ಕೂ ದಶಾಭುಕ್ತಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವ ದಶೆ ನಡೀತಿದೆ, ಯಾವ ಕಾಂಬಿನೇಷನ್ ಇದೆ, ಯಾವ ಭುಕ್ತಿ ನಡೀತಿದೆ, ಇದನ್ನೆಲ್ಲನೂ ಕೂಲಂಕುಷವಾಗಿ ಪರಿಗಣಿಸಬೇಕಾಗುತ್ತೆ. ಕೊನೆಯದಾಗಿ ಹನ್ನೆರಡನೇ ಮನೆಯಲ್ಲಿ ರಾಹು ಕುತ್ಕೊಂಡು ಆರನೇ ಮನೆಯಲ್ಲಿ ಕೇತು ಕುತ್ಕೊಂಡಾಗ, ಲಗ್ನದಿಂದ ಹನ್ನೆರಡನೇ ಮನೆಯಲ್ಲಿ ರಾಹು ಆರನೇ ಮನೆಯಲ್ಲಿ ಕೇತು ಕುತ್ಕೊಂಡಾಗ ಅದನ್ನು ಶೇಷನಾಗ ಕಾಳಸರ್ಪ ದೋಷ ಅಂತ ಕರಿತೀವಿ. ಈ ಒಂದು ದೋಷ ಇದ್ದವ್ರಿಗೆ ನಿದ್ರಾಹೀನತೆಯಿಂದ ಬಳಲ್ತಾ ಇರ್ತಾರೆ, ಅವ್ರಿಗೆ ನಿದ್ದೆ ಬರೋದಿಲ್ಲ, ಹೆಲ್ತಲ್ಲಿ ಸ್ವಲ್ಪ ಏರುಪೇರು ಕಂಡು ಬರ್ತಾ ಇರುತ್ತೆ. ಹಾಗೂ ಎಲ್ಲ ಇದ್ರೂ ಸಹ ಸುಖ ಸಂಪತ್ತು ಐಶ್ವರ್ಯ ಎಲ್ಲ ಇದ್ರೂ ಸಹ ಅವ್ರೇನೋ ಒಂದು ಹುಡುಕ್ತಾ ಇರುವಂಥ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ, ನಿದ್ರಾಹೀನತೆಯಿಂದ ಬಳಲ್ತಾ ಇರ್ತಾರೆ ಹಾಗೂ ತುಂಬ ಒಂದು ತೊಂದರೆಯನ್ನು ಅನುಭವಿಸ್ತಾ ಇರ್ತಾರೆ. ಜೀವನದಲ್ಲಿ ಏನೋ ಒಂದಕ್ಕೆ ಯಾವುದೋ ಒಂದಕ್ಕೆ ತೊಂದರೆಯನ್ನು ಯಾವುದೋ ಒಂದು ಹುಡುಕಾಟದಲ್ಲೇ ಇರ್ತಾರೆ. ಸೊ ಇದಿಷ್ಟು ಹನ್ನೆರಡು ಕಾಳಸರ್ಪ ದೋಷ ದೋಷಗಳ ಬಗ್ಗೆ ತಿಳಿಸಿದ್ದೀನಿ. ಹಾಗೂ ಕಾಳಸರ್ಪ ದೋಷಕ್ಕೆ ಪರಿಹಾರ ಅಂದರೆ ಏನು ಅಂತ ನೋಡೋದಾದರೆ, ರಾಹು ಮತ್ತು ಕೇತು ರಾಕ್ಷಸರಾದರೂ ಸಹ ದೈವಿಕತೆಯನ್ನು ಹೊಂದಿದಂತಹ ಪ್ಲ್ಯಾನೆಟ್ಸ್. There ಆ ಎರಡು ಪ್ಲ್ಯಾನೆಟ್ಸ್ಗಳು ಏನಂತ ಹೇಳ್ತೀವಿ, ಅದು there illusion, ಛಾಯಾಗ್ರಹಗಳು ಅಂತ ಹೇಳ್ತೀವಿ. ಅವ್ರಿಗೆ ಯಾವುದೇ ಸ್ವಂತ ಮನೆಗಳಿಲ್ಲ, ಸ್ವಂತ ಐಡೆಂಟಿಫಿಕೇಶನ್ ಇಲ್ಲ. ರಾಹು ಮತ್ತು ಕೇತು ಅಂತಲೇ ಹೇಳ್ತೀವಿ. ಸೊ ಈ ಒಂದು ರಾಹು ಕೇತು ಉಂಟು ಮಾಡುವಂತಹ ಈ ಕಾಳಸರ್ಪ ದೋಷ ಬುದ್ಧಿಗೆ ತೊಂದರೆ, ಆರೋಗ್ಯಕ್ಕೆ ತೊಂದರೆ, ಸಂತಾನಕ್ಕೆ ತೊಂದರೆ, ವಿವಾಹಕ್ಕೆ ತೊಂದರೆ ಮತ್ತು ಹಣಕಾಸಿಗೆ ತೊಂದರೆಯನ್ನು ಹೆಚ್ಚಾಗಿ ಉಂಟು ಮಾಡ್ತಾರೆ. ಸೊ ಕಾಳಸರ್ಪ ದೋಷ ಇರುವಂತಹ ಪುರುಷರು ಕಾಳಸರ್ಪ ದೋಷ ಇರುವಂತಹ ಮಹಿಳೆಯರನ್ನೇ ಮದುವೆ ಮಾಡ್ಕೋಬೇಕು. ಸೊ ಇದು ಒಂದು ಇದು ಆಗಲಿಲ್ಲ ಅಂದರೆ ಆ ಮದುವೆ ಜೀವನ ಸಸ್ಟೈನ್ ಆಗೋದು ತುಂಬ ಕಷ್ಟ ಇರುತ್ತೆ. ಹಾಗೂ ಮತ್ತು ಇನ್ನು ಕಾಳಸರ್ಪ ದೋಷಕ್ಕೆ ಪರಿಹಾರ ಏನು ಮಾಡಬೇಕು ಅಂದರೆ, ಈ ಒಂದು ದೋಷ ಇರುವಂಥವರು ವರ್ಷಕ್ಕೆ ಒಂದು ಬಾರಿನಾದರೂ ನದಿ ಸ್ನಾನ ಮಾಡಿ ಅಲ್ಲಿ ತೆಂಗಿನಕಾಯಿನ ನದಿಯಲ್ಲಿ ಬಿಡುವಂತಹ ಕೆಲಸ ಮಾಡ್ತಾ ಬರಬೇಕು. ಸೊ ಇದು ಮಾ ದೋಷದ ತೀವ್ರತೆ ಕಡಿಮೆ ಆಗ್ತಾ ಬರುತ್ತೆ ಅನ್ನೋದು ಒಂದು ಪರಿಹಾರ. ಹಾಗೂ ಐದನೇ ಮನೆಯಲ್ಲಿ ಪದ್ಮಕಾಳ ಸರ್ಪದೋಷ ಮತ್ತು ಸಪ್ತಮದಲ್ಲಿ ಕಾಳಸರ್ಪ ಇದ್ದಾಗ ಅವರು ಖಂಡಿತವಾಗಿಯೂ ಸಹ ಸರ್ಪ ಸಂಸ್ಕಾರವನ್ನು ಮಾಡಲೇಬೇಕಾಗುತ್ತೆ. ಹಾಗೂ ಸರ್ಪದ ದೇವಸ್ಥಾನಗಳಿಗೆ ಈ ಕಾಳಹಸ್ತಿ, ಸುಬ್ರಹ್ಮಣ್ಯ, ಈ ಘಾಟಿ ಸುಬ್ರಹ್ಮಣ್ಯ ಈ ಥರ ದೇವಸ್ಥಾನಗಳಿಗೆ ತುಂಬ ವೆರಿ ಫ್ರೀಕ್ವೆಂಟಾಗಿ ದರ್ಶನಕ್ಕೆ ಹೋಗ್ತಾ ಇರಬೇಕಾಗುತ್ತೆ, ವಿಸಿಟ್ ಮಾಡ್ತಾ ಇರಬೇಕಾಗುತ್ತೆ. ಹಾಗೂ ಕಾಳದರ್ ಕಾಳಹಸ್ತಿಯ ದರ್ಶನ ಅಲ್ಲಿ ಒಂದು ರಾಹುಕೇತು ಪೂಜೆ ಮಾಡಿಸಿದ್ರೆ ತುಂಬ ಅನುಕೂಲ ಅಂತ ಹೇಳ್ತೀನಿ. ಹಾಗೂ ಸರ್ಪದೋಷವಿದ್ದವರು ದುರ್ಗಾದೇವಿಯ ಆರಾಧನೆಯನ್ನು ಮಾಡಬೇಕು. ಯಾಕಂದರೆ ದುರ್ಗೆ ರಾಹುಗೆ ಅಧಿಪತಿ ಆಗಿರೋದ್ರಿಂದ ದುರ್ಗಾದೇವಿಯ ದುರ್ಗಾ ಅಷ್ಟೋತ್ತರವನ್ನು ಕೇಳೋದು, ದುರ್ಗಾದೇವಿಗೆ ಪೂಜೆಯನ್ನು ಮಾಡೋದು. ಹಾಗೂ ಕಾಳಸರ್ಪ ದೋಷ ಇರುವಂಥದ್ದು ಜಾತಕದಲ್ಲಿ ಅನೇಕ ಯೋಗಗಳಿದ್ದರೂ ಸಹ ಅದನ್ನು ನುಂಗಿ ಹಾಕುವಂತಹ ಕಾರಣ ಕಾಳಸರ್ಪ ದೋಷ ಅಥವಾ ಯೋಗ ಅನೇಕರಲ್ಲಿ ಇರುತ್ತೆ. ಈ ಒಂದು ಕೆಲ ಸುಲಭವಾದಂತಹ ಪರಿಹಾರಗಳನ್ನು ಮಾಡ್ತಾ ಬಂದರೆ, ಮಾಡೋಕ್ಕೂ ಮುಂಚೆ ಒಂದು ಹೈಯರ್ ಆಸ್ಟ್ರಾಲಜಿ ಪ್ರೆಡಿಕ್ಷನ್ಸ್ನ ಮಾಡಿಸಿದ್ರೆ ನುರಿತ ಜ್ಯೋತಿಷಿಗಳಿಂದ ಕೆಲವು ಪರಿಹಾರಗಳು ದೊರಕ್ತವೆ. ಇದಿಷ್ಟು ಕಾಳಸರ್ಪ ದೋಷ ಹೇಗೆ ತೊಂದರೆ ಕೊಡುತ್ತೆ, ಅನೇಕರಲ್ಲಿ ಹೇಗೆ ಬಾಧಿಸುತ್ತೆ ಹಾಗೂ ಅದಕ್ಕೆ ಮಾಡುವಂತಹ ಸುಲಭ ಪರಿಹಾರಗಳೇನು ಅನ್ನೋದಿಷ್ಟು ವಿಚಾರಗಳು. ಸೊ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.